ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಸೀಲ್ದಾಗಿರ್ತಕ್ಕಂಥ ನೆಚ್ಚಿನ ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಬಹುಶಃ ನಾನು ರಾಜಕಾರಣಕ್ಕೆ ಬಂದಾದ ಮೇಲೆ ಎಲ್ಲೋ ಒಂದು ಕಡೆ ಭಯ ಇತ್ತು ನಾನು ಜೆ ಡಿ ಎಸ್ ಪಕ್ಷಲಿದ್ದೀನಿ ಇದು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ ನನಗೆಲ್ಲೂ ಭಯಾಡ್ಸಿದ್ದೆ ಅಂತ ಇದ್ದೀನಿ ಇರ್ತಕ್ಕಂಥ ಡಿ ಸಿ ಅವರು ಸಪೋರ್ಟ್ ಮಾಡ್ತಾರ ಇಲ್ಲ ಅನ್ನೋದು ನನಗೆ ಒಂದು ಡೌಟ್ ಇತ್ತು ಫಸ್ಟ್ ಮೀಟಿಂಗಲ್ಲಿ ನಾನು ಅವ್ರನ್ನ ಮಾತಾಡಿದಾಗ ಬಹುಶಃ ನನ್ನ ಊಹೆ ತಪ್ಪಾಯಿತು ಅವ್ರನ್ನ ಮಾತಂದನು ನನಗೆ ನೀವು ಹತ್ರ ಭಯ ಬೀಳಕ್ಕೆ ಹೋಗ್ಬೇಡಿ ನೀವು ಏನೇ ಇದ್ರೂ ಕೂಡ ಧೈರ್ಯ ನನ್ನ ಹತ್ರ ಮಾತ್ರ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತಂದ್ರೆ ಬಹುಶಃ ನನಗೆ ಈ ಕೋಲಾರ ಜಿಲ್ಲೆಯಲ್ಲಿ ಅವರು ಮಾಡಿದ ಸಪೋರ್ಟು ಬಹುಶಃ ನಾನು ಯಾರು ಮಾಡ್ತಾ ಇಲ್ಲ ಅಂತ ಈ ಎದೆ ತಟ್ಕೊಂಡು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಡಿ ಸಿ ನಮಗೆ ಕೋಲಾರ ಜಿಲ್ಲೆ ಸಿಕ್ಕಿದರೆ ಬಹುಶಃ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು ಸೊ ನಾನು ಈ ಸಮಯದಲ್ಲಿ ಅವ್ರಿಗೆ ನೆನೆಸ್ಕೊಳ್ಳೇಬೇಕಾಗುತ್ತೆ ಬಹುಶಃ ಸಾಕಷ್ಟು ಕಾರ್ಯಕ್ರಮ ನಾನು ಕರೆದೇ ಅವರು ಜನಸಂಪರ್ಕಕ್ಕೆ ಅವಾಗ ಸ್ವಲ್ಪ ಗೌರ್ಮೆಂಟ್ ಕಾರ್ಯಕ್ರಮ ಬ್ಯುಸಿ ಆದರು ಬಹುಶಃ ಇವತ್ತು ನಮ್ಮ ಜೊತೆ ಬಂದು ಅವರು ಅಂತರಾಳದ ಮಾತುಗಳನ್ನು ಹೇಳ್ಕೊಂಡಾಗ ಬಹುಶಃ ಗೊತ್ತಾಯಿತು ಅವ್ರಿಗೂ ನಿಮಗಿರ್ತಕ್ಕಂಥ ಅಭಿನವ ಸಂಬಂಧ ಬಹುಶಃ ಅಲ್ಲಿಂದ ಬಂದ ಸಂಪರ್ಕ ಅಂತ ಗೊತ್ತಾಯಿತು ತುಂಬಾ ಖುಷಿ ಆಯ್ತು ಅವ್ರ ಮಾತು ಕೇಳಿ ಒಂದು ಜೋರ ಚಪ್ಪಾಳಿ ಅಂದರೆ ಸ್ವಾಗತವನ್ನು ನಾವು ಬಯಸ್ತಾ ಇದೀವಿ ಹಾಗೂ ಕ್ಷೇತ್ರ ಶಿಷ್ಠ ಇರ್ತಕ್ಕಂಥ ಗಂಗರಾಮನ ಗಂಗರಾಮ ಇವ್ರಂತರ ಹಸ್ರಾವ್ ಇದ್ದಂಗೆ ಯಾರು ಓಡಿದ್ರು ಒಳಸ್ಕೊಂತಾರೆ ಯಾರು ಓಡದ್ರು ಒಳಸ್ಕೊಂತಾರೆ ಅದಲ್ವಾ ನಾನು ಬಂದ ಮೇಲೆ ಗೊತ್ತಾ ಇದೀನಿ ಆಪೋಸಿಟ್ ಕಳಿಸ್ಬೇಕಂತ ಟ್ರೈ ಮಾಡಿದ್ರು ಅಯ್ಯ ಹೋಗಿ ಹೋಗಿ ಈತ್ನ ಕಳಿಸ್ತಾರಲ್ಲಪ್ಪ ಇನ್ ಏನೂ ಗೊತ್ತಿಲ್ಲ ಅನ್ಕಂಡೆ ಈತ್ನಂತ ಒಂದು ಹೇಳ್ಬೇಕಾ ಒಂದು ಸ್ನೇಹಜೀವಿ ಒಂದು ನನಗೆ ಅವ್ರು ನೋಡ್ರೆ ಅಯ್ಯೋ ಅನಿಸುತ್ತೆ ನನಗೆ ಅವ್ರು ನೋಡ್ರ ಅಯ್ಯೋ ಅನ್ಸುತ್ತೆ ಈ ಹೆಣ್ಮಕ್ ಕರೆಕ್ಟಾಗಿ ಅವ್ರ ಮಕ್ಕ ನೋಡ್ರೆ ಅಯ್ಯೋ ಅನ್ಸ್ಬಿಡ್ತದವ್ರು ಅಂತ ಒಂದು ನಮ್ಮ ನಮ್ಮ ಎಲ್ಲೋದ್ರು ಗಂಗರಾಮ್ಯರು ಇಲ್ಲಿ ಇಲ್ಲಿ ಹಿಂದೇನೈತದೆ ಪಾಪ ಇನ್ನು ಎರಡು ತಿಂಗಳಿದೆ ಅವ್ರಿಗೆ ಏನು ರಿಟೈರ್ಮೆಂಟು ಹೋಗ್ಬೇಕಾರೆ ಸಂತೋಷವಾಗಿ ಕಳಿಸಿ ಅವ್ರಿಗೆ ಅದಲ್ವಾ ಅಲ್ವಾ ಚಪ್ಪಾಳೆ ಚಪ್ಪಾಳಂಗ್ಲಿ ಗಂಗರಾಮಯ್ಯನವರಿಗೆ ಒಂದು ಚಪ್ಪಾಳೆ ಮೂಲಕ ಸ್ವಾಗತನ ಬಯಸ್ತೀನಿ ಇನ್ನೆಲ್ಲ ನನ್ನ ತಾಲೂಕು ಅಧಿಕಾರಿಗಳು ನನ್ನ ತಹಸೀಲ್ದಾರ್ಸು ಮತ್ತು ನನ್ನ ಎಲ್ಲ ತಾಲೂಕು ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿ ವಿಶೇಷವಾಗಿ ನಾನು ನಿಮಗೆ ಒಂದು ಹೃದಯ ನನ್ನ ಫ್ಯಾಮಿಲಿ ಕಡೆಯಿಂದ ನಿಮಗೆ ಅಂತ ಅನಿಸೋಕೆ ಇಷ್ಟಪಡ್ತೀನಿ ಯಾಕಂತ ನಾನು ಅಮೆರಿಕದಲ್ಲಿ ಇದ್ದೆ ನಾನು ಅವತ್ತು ಅಕ್ಕ ಸಣ್ಣ ಅಮೆರಿಕದಲ್ಲಿ ನನಗೆ ಕರೆದಿದ್ರು ನಾನು ಹೇಳಿದೆ ಅಲ್ಲಿಂದ ನೀವು ಮುಗಿಸ್ಕೊಂಬಿ ಟೀಚರ್ಸ್ ಡೇ ನೆಕ್ಸ್ಟು ಯಾವ ನೆಕ್ಸ್ಟ್ ಇಯರ್ ನಾವು ಅಧೂರ್ಯ ಮಾಡೋದ ಅಂತಂದ್ರು ಎಲ್ಲ ಟೀಚರ್ಸಿಗೆ ಫೋನ್ ಮಾಡಿ ಇಲ್ಲ ಸರ್ ನೀವು ಬರೋ ತನಕ ನಾವು ಮಾಡಲ್ಲ ನಿಮ್ಮಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ನಿಮ್ಗೆ ಬಿಟ್ಟರೆ ಈ ಕಾರ್ಯಕ್ರಮ ಚೆನ್ನಾಗಿರಲ್ಲ ನೀವು ಆದ್ಮೇಲೆ ನಾವು ಮಾಡ್ತೀವಿ ಇದಕ್ಕೆ ದಯವಿಟ್ಟು ನನಗೆ ಅವತ್ತನಿಸ್ತು ಈ ತಾಲೂಕಿನಲ್ಲಿ ಇಂಥ ಶಿಕ್ಷಕ ಪಡೆದಿರ್ತಕ್ಕಂಥ ಪುಣ್ಯ ಬಹುಶಃ ಅದು ನನ್ನ ಫ್ಯಾಮ್ಲಿಗೆ ಸಲ್ಲುತ್ತೆ ಅಂತ ನಾನು ಈ ಮೊದಲು ಈ ಒಂದು ಹೇಳ್ತೀನಿ ನಾನು ಇವಾಗಲೂ ಒಂದು ಕಥೆನ ಹೇಳ್ತಾ ಇರ್ತೀನಿ ನನ್ನ ಸ್ನೇಹಿತರೆ ಇದನ್ನ ಕೆಲವರು ಜೋಕಾಗಿ ಪರಿವರ್ತನೆ ಮಾಡ್ಕೊತಾರೆ ಕೆಲವರು ನೈಟ್ ಅಂತೂ ನನ್ನ ಮೊಬೈಲ್ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಬಟ್ ಅದರ ಅರ್ಥ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದು ಎಲ್ಲೋ ಒಂದು ಮಟ್ಟಕ್ಕೆ ಅದು ಸಾಗುತ್ತೆ ಒಬ್ಬ ನಿಮ್ಮ ಥರ ಒಂದು ಯುಗಾದಿ ಬಗ್ಗೆ ಗಂಡ ಹೆಂಡತಿ ಮಾರ್ಕೆಟ್ ಹೋದ್ರಂತೆ ಅಂದ್ರೆ ಮಾರ್ಕೆಟ್ ಇದು ಮುಳುಗಾಗಲಿಲ್ಲ ಬಿಡಿ ಎಲ್ಲ ಖಾಲಿ ಮಾಡಿಸಿದೆ ಒಳ್ಳೆ ಮಾರ್ಕೆಟ್ನ ಇವತ್ತು ಉತ್ಪತ್ತಿ ಮಾಡ್ತೀನಿ ಇವತ್ತು ಒಳ್ಳೆ ಮಾರ್ಕೆಟ್ನ ಇವತ್ತು ಡಿ ಸಿ ಅವರು ಕರೆದಿ ಎರಡು ಕಾರ್ಯಕ್ರಮ ಕರೆದಿದ್ದೀನಿ ಒಂದು ಟೀಚರ್ಸ್ ಡೇ ಇನ್ನೊಂದು ಹೊಸ ಮಾರ್ಕೆಟ್ನ ಜಾಗ ನೋಡ್ಲಿಕ್ಕೆ ಇವತ್ತು ನಾನು ಮಾರ್ಕ್ ಕರೆದಿದ್ದೀನಿ ಹುಳಬಾಗಲ ತಾಲೂಕಿನ ಎಲ್ಲ ಟೀಚರ್ಸ್ಗೂ ಎಲ್ಲ ನಾಗರಿಕ ಬಂಧುಗಳಿಗೂ ಒಂದು ಕಡೆ ಹೋದ್ರೆ ಮಟನಿಂದ ಚಿಕನ್ನಿಂದ ಬಾಳೆಣ್ಣಿಂದ ಎಲ್ಲಾಡಿಕೆಯಿಂದ ಎಲ್ಲ ಕಡೆ ಸಿಗ್ಲಿಕ್ಕೆ ಆ ಥರ ಮಾರ್ಕೆಟ್ ಇವತ್ತು ಮಾಡಲಿಕ್ಕೆ ಒಂದು ಕರೆದಿದ್ದೀನಿ ಒಂದು ಜಾಗ ಫೈನಲ್ ಮಾಡಿ ಬೀದಿ ಆಪಾದಕ್ಕೆ ಒಂದು ಬದುಕು ಕೊಡ್ಬೇಕನ್ನ ಕಾಣಕೋಶ ಇವತ್ತು ನಾನು ಕರೆದಿದ್ದೀನಿ ಗಂಡ ಹೇಳ್ತಿ ಇಬ್ಬರು ಯುಗಾದಿ ಬೇಕಂತ ಬಾಳೆಹಣ್ಣು ತರಲಿಕ್ಕೆ ಹೋಗ್ತಾರೆ ಏನು ಮಾರ್ಕೆಟ್ಗೆ ಹೋಗ್ತಾರೆ ಫಸ್ಟ್ ಒಂದು ಅಂಗಡಿಗೆ ಹೋಗ್ತಾರೆ ಮಾರ್ಕೆಟಲ್ಲಿ ಅಲ್ಲಿ ಏನು ಹಣ್ಣು ತಗ್ಲಿಕ್ಕೆ ಸೊ ಅವ್ನ ಹೇಳ್ತಾ ಇರ್ತಾನೆ ಅವ್ನು ಹೇಳ್ತಾನೆ ಏನ್ ಗೊತ್ತಾ ಎಂಬತ್ತು ರೂಪಾಯಿ ಕೆಜಿ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂತ ಕೇಳ್ತಾನೆ ಆ ಹೆಂಡ್ತಿ ಹೇಳ್ತಾರೆ ರೀ ಎಂಬತ್ತು ರೂಪಾಯಿ ಕೆ ಜಿ ಇಲ್ಲಿ ಬೇಡ ಬಂಡ್ರಿ ಮುಂದೆ ಹೋಗೋಣ ಅಂತ ಹೇಳ್ತಾಳೆ ಮುಂದೆ ಹೋಗ್ತಾನೆ ಮುಂದೆ ಹೋಗಿ ಸೇಮ್ ಬಾಳೆಣ್ಣೆ ಸೇಮ್ ಎಣ್ಣೆ ಸೇಮ್ ಅದಕ್ಕಿಂತ ಸ್ವಲ್ಪ ಡಿಮ್ ಆಗಿರೋದು ಅವನು ಹೇಳ್ತಾ ಕೆಜಿ ನೂರ ಇಪ್ಪತ್ತು ಕೆಜಿ ನೂರು ಇಪ್ಪತ್ತು ಅಂತ ಹೇಳ್ತಾನೆ ಆ ಕೋಪ ಕೋಗೋ ಬರುತ್ತೆ ಅಲ್ಲ ರೀ ಅಲ್ಲಿ ನೋಡಿದ್ರೆ ಎಂಬತ್ತು ರೂಪಾಯಿ ಕೆಜಿ ಅಂತ ನೂರ ಇಪ್ಪತ್ತು ರೂಪಾಯಿ ಕೆಜಿ ಅಂತ ಅವನು ಮೇಡಮ್ ನಮ್ಮದು ಕೊಲೆ ನಮ್ಮದು ಕೊಲೆ ನಮ್ದು ಕೊಲೆ ನಮ್ದು ಕೊಲೆ ಅಂತ ಹೇಳ್ತಾರೆ ಅಲ್ಲಿ ನೋಡೋದು ಬರೀ ಚಿಪ್ಪು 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 ಫಸ್ಟ್ ಅಂಗಡಿಯ ಚಿಪ್ಪು ಚಿಪ್ಪು ಕೈ ಮುಳಗಿತ್ತ ನೀವು ಸೆಕೆಂಡಿಗೆ ಬೇಡ ನಮ್ದು ಗೊಲೆ ನಮ್ದು ಗೊಲೆ ಅಂತ ಹೇಳ್ತಾನೆ ಅದ್ರ ಅರ್ಥ ಏನ್ ಬಂತು ಅದರ್ಥ ಏನ್ ಬಂತು ಯುನಿಟಿ ಬೆಲೆ ಇಲ್ಲ ಗೊನೆಗೆ ಮಾತ್ರ ಬೆಲೆ ನಾವು ಒಗ್ಗಟ್ಟಲ್ಲಿ ಇರ್ತೀವಿ ಒಗ್ಗಟ್ಟ ಮಾತ್ರ ಬೆಲೆ ಬೆಲೆ ಇಲ್ಲ ಚಿಪ್ಪು ಅದು ನಾವು ವಿಂಗಡಣೆ ಆಗಿರ್ತಕ್ಕಂಥ ಪದಾರ್ಥ ಅದು ಇವತ್ತು ಟೀಚರ್ಸ್ ನಾನು ಕೇಳ್ತೀನಿ ನಿಮ್ಮಲ್ಲಿ ಯಾವತ್ತು ಪ್ರದರ್ಶನ ಮಾಡ್ತೀರಿ ನಿಮ್ಮನ್ನು ಒಗ್ಗಟ್ಟಿನ ಎತ್ತಿ ಯಾವತ್ತು ತೋರಿಸ್ತೀವಿ ಇದು ನಮ್ಮ ಸರ್ಯಪಾಲ್ ರಾಧಾಕೃಷ್ಣ ಅವರು ಹುಟ್ಟಿದ ಹಬ್ಬನ ಆಚರಣೆ ಮಾಡಕ್ಕೆ ಮಾಡೋಕೆ ಬಂದಿದ್ದೀವಿ ಇದು ನಮ್ಮ ಹಬ್ಬ ಅದು ಏನೇ ಆಗಿರ್ಬೋದು ಇದು ನಮ್ಮ ಹಬ್ಬ ನಮ್ಮ ಮನೆ ನಮ್ಮ ಕಾರ್ಯಕ್ರಮ ಅಂತ ಇವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬರ್ತದೆ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತು ನೀವು ಚಿಪ್ಪು ಚಿಪ್ಪ ವಿಂಗಡಣೆ ಹಾಕ್ತೀವಿ ಅವತ್ತು ಕೊಲೆಗೆ ಬೆಳೆದಿದ್ದು ಹೋಗ್ತದೆ ಇವತ್ತು ನಾನು ಕೇಳ್ಕೊಳ್ಳೋದಂದೆ ಒಬ್ಬ ಕೊನೆಯಾಗಿ ಒಂದು ಒಂದು ಪಂಗಡ ಆಗಿ ಇಡೀ ನಿಮ್ಮ ಸಮಾಜವನ್ನು ಕಟ್ಟಬೇಕಾದ್ರೆ ಮೊಟ್ಟ ಮೊದಲ ವ್ಯಕ್ತಿ ನೀವೇ ಆಗಿರಬೇಕು ಬಹುಶಃ ಈ ಮುಳಬಾಗ ತಾಲೂಕಿನ ಸಮಾಜ ಎಷ್ಟು ಚೆನ್ನಾಗಿರ್ಬೇಕಾದ ಕಾರಣ ನೀವೇ ಆಗಿರ್ಬೇಕು ಇವತ್ತು ಎಂತಂದ ಫ್ಯೂಚರ್ ನಾಯಕನ ಉತ್ಪತ್ತಿ ಮಾಡ್ತೀರಿ ಗೊತ್ತಿಲ್ಲ ಇವತ್ತು ಕಟ್ಟ ಕಡೆಯ ಮಕ್ಕಳು ನೀವೇನು ಹೇಳ್ತೀರಿ ಯಾರೋ ದುಡ್ಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಶಾಲೆಗಳಿಗೆ ಸೇರಿಸೋದಿಲ್ಲ ಸೇರಿಸ್ತಾರ ಸೇರ್ಸುದಿಲ್ಲ ಕಟ್ಟ ಕಡೆಯ ಎಲ್ಲಾ ಜನಾಂಗದಿಂದ ಕಟ್ಟ ಕಡೆ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಆಗ್ತಾರೆ ಅಂತ ಮಕ್ಕಳನ್ನ ನೀವು ನಾಯಕರಾಗಿ ಮಾಡ್ತೀರಿ ಅಂತಂದ್ರೆ ಬಹುಶಃ ಅದೇ ನಾಯಕನಾಗಿ ಅದೇ ಶಿವಾಸಪುರ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಮಾಮೂಲಿ ಗ್ರಾಮದಲ್ಲಿ ಬಂದ ಒಬ್ಬ ಒಬ್ಬ ಶಾಸಕರಾಗಿದ್ದಾರೆ ಮುಧುಗುರಿ ತಾಲೂಕಿನ ಬಂದಿರತಕ್ಕಂಥ ಒಂದು ವ್ಯಕ್ತಿ ಒಬ್ಬ ಡಿ ಸಿ ಆಗಿದ್ದಾರೆ ಯಾರು ನಾವು ಯಾರು ಗೌರ್ಮೆಂಟ್ ಸ್ಕೂಲಲ್ಲಿ ಬಿಟ್ರೆ ನಾವು ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ ಅಂಥ ಮಹತ್ವ ಅಂತ ಒಂದು ಇರ್ತಕ್ಕಂಥ ಇವತ್ತು ಇವತ್ತೇನು ಸರ್ವಪಲ್ಲ ರಾಧಾಕೃಷ್ಣ ಅವರ ಮಹತ್ವದ ಅವರ ಜನ್ಮ ದಿನಾಂಚವತ್ತು ಆಚರಣೆ ಮಾಡ್ತಾ ಇದ್ದೀವಿ ನಾವೆಲ್ಲ ಒಗ್ಗಟ್ಟಾಗ ಆಚರಣೆ ಮಾಡ್ತಾ ಇದ್ದೀವಿ ನಾನು ಹೇಳಿದೀನಿ ಯಾರು ಏನೋ ಖರ್ಚು ಮಾಡಬೇಡಿ ಎಲ್ಲ ನಾನು ಮಾಡ್ತೀವಿ ನಾವೆಲ್ಲ ತಾಲೂಕು ಅಧಿಕಾರಿ ನಿಮ್ಮ ಆಚರಣೆ ಮಾಡ್ತೀವಿ ಯಾವತ್ತು ಯಾರಾದ್ರೂ ಆಕ್ಷೇಪ ಮಾಡಿಲ್ಲ ನೀವೆಲ್ಲ ಬಂದು ಒಗ್ಗಟ್ಟ ಬಂದು ಸೇರಿ ಊಟ ಮಾಡಿ ಒಂದು ಜಾಗದಲ್ಲಿ ಕೂತು ಒಂದು ವರ್ಷಕ್ಕೆ ಒಂದೇ ಸರಿ ನೀವು ವರ್ಷಕ್ಕೊಂದೇ ಒಂದೇ ಸರಿ ಕೂರೋದು ಅದಕ್ಕೂ ನಿಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ನಾನು ಏನು ಮಾಡೋಕ್ಕಾಗಲ್ಲ ಸೊ ಮುಂದಿನ ದಿವಸದಲ್ಲಿ ಇದು ತಿದ್ದುಪಡಿ ಮಾಡಿಕೊಂಡು ಮಕ್ಕಳಲ್ಲಿ ಅತ್ಯುನ್ನತವಾಗಿ ರಿಸಲ್ಟ್ ತಂದು ಕೊಡ್ತೀರಾ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಒಬ್ಬ ಶಾಸಕರಾಗಿ ನಾನು ನಿಮ್ಮನ್ನು ಕೈ ಬೇಚ್ ಒಂದೇ ಬದಲಾವಣೆ ಜಗದ ನಿಯಮ ಬಹುಶಃ ಬದಲಾವಣೆ ಜಗದ ನಿಯಮ ಯಾವ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣದಿಲ್ಲವೋ ಬಹುಶಃ ಅವನಿಗೆ ಮುಂದೊಂದು ದಿವಸ ಅವನಿಗೆ ನಾಂದಿ ಅನ್ನೋದು ಕಾಣುತ್ತೇವೆ ಬದಲಾವಣೆ ಜಗದ ನಿಯಮ ನಾವು ಬದಲಾವಣೆ ಆಗಬೇಕು ಮುಳಬಾಗ ತಾಲೂಕಲ್ಲಿ ಬಂದಾಗ ಹೇಗಿತ್ತು ಹೇಗಾಗ್ತಾ ಇದೆ ಬದಲಾವಣೆ ಹಾಕ್ಬೇಕು ಅದು ಯಾವುದೇ ಪಕ್ಷ ಆಗಿರಲಿ ಅಭಿವೃದ್ಧಿ ಬಂತ ನಾವು ಸಾಕಾಗಬೇಕಾಗುತ್ತೆ ಒಂದು ನಾನು ಎಲ್ಲ ಟೀಚರ್ಸ್ ಅಲ್ಲಿ ಇವತ್ತು ಜನ್ಮದಿನಾಚರಣೆ ಒಂದು ಅಂಗವಾಗಿ ನಾನು ಕೇಳ್ಕೊಂತ ಇದ್ದೀನಿ ಇವತ್ತು ನಮ್ಮಲ್ಲಿ ಕಡಿಮೆ ಬಂತು ಮನೆ ಪರ್ಸೆಂಟೇಜ್ ನಾನೆಲ್ಲರೂ ಕೇಳಿದೆ ಹೌದು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ ಅದಲ್ಲ ನನ್ನ ಡಿ ಸಿ ಮಾತಾಡಿದ್ರು ಆಗಿಂದ ಆಗೋಯ್ತು ಅಂದ್ರಲ್ಲ ಮೋಸ್ಟ್ಲಿ ತೆಗಿತಾರೆ ಕ್ಯಾಮ್ರಾ ಹಾಕೊಂಡೆ ಅವ್ರು ಹೇಳಿದ ಮಾತು ನಮ್ಮಲ್ಲಿ ಹೇಳ್ತಾರೆ ಐಫಿಲ್ಯಾರಮ್ಮ ಅಂತ ಹೇಳ್ತಾರಲ್ಲ ಈ ಜಗಳ ತಕ್ಷಣ ಆಗಿ ತಗೋದ್ಬಿಡ್ ಅಂತಾರಲ್ಲ ನಾನು ಮೋಸ್ಟ್ ತೆಗೆದ್ರಪ್ಪ ಚಾಮ್ರ ಅನ್ಕೊಂಡೆ ಆಕ್ಚುಲಿ ರಿಸಲ್ಟ್ ಅದೇ ನಮ್ಗೆ ಅಲ್ಲಿಂದಲೇ ಎತ್ಕೊಂಬೆ ಆಕ್ಚುಲಿ ರಿಸಲ್ಟು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಗೆ ಮಕ್ಕಳು ಅಡಿಟ್ ಆಗಿದ್ದಾರೆ ಈ ನೆಕ್ಸ್ಟು ಮಕ್ಕಳಿಗೆ ಗೊತ್ತಾಯಿತು ಏನು ಹೇಳಿ ಫೋಕಸ್ ಏನು ಮಾಡ್ಬೇಕಂತ ಗೊತ್ತಾಯಿತು ಸರ್ ಇವತ್ತೊಂದು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಸರ್ ಇದೇ ವೇದಿಕೆಯಲ್ಲಿ ಚಾಲೆಂಜ್ ಮಾಡಿ ಹೇಳಿದ್ದು ಒಬ್ಬರಿಗೆ ಬೇಡವರು ನಮ್ಮ ಕೇಂದ್ರ ಸಚಿವರಿಗೆ ಚಾಲೆಂಜ್ ಮಾಡಿ ಹೇಳಿದ್ದೆ ಸರ್ ನಾನು ಏನೇಳಿ ಹೇಳಿ ಇಡೀ ಕೋಲಾರ ಜಿಲ್ಲೆಗಿಂತ ಹೈಯೆಸ್ಟ್ ಮಾರ್ಕ್ಸ್ ಕೊಡ್ತೀನಿ ಅಂತ ಇವತ್ತು ನಮಗೆ ಚಾಲೆಂಜ್ ಎಂಟು ತಾಲೂಕುಗಳಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬರೋದು ನಮ್ಮ ಮುಳಬಾಗ ತಾಲೂಕಿನ ಬರ್ಕೊಳ್ಳಿ ಸರ್ ಈ ಜಾಗದ ಮಹತ್ವಂಗಿದೆ ಸರ್ ಇಲ್ಲಿ ಯಾರು ಚಾಲೆಂಜ್ ಮಾಡಿ ಎಲ್ಲ ಗೆದ್ದಿದ್ರಿ ಸರ್ ಇಡೀ ಎಂಟು ತಾಲೂಕುಗಿಂತ ಹೈಯೆಸ್ಟ್ ತಾಲೂಕಲ್ಲಿ ರಿಸಲ್ಟ್ ಸರ್ ಖಂಡಿತವಾಗ್ಲು ಆಮೇಲೆ ಹೇಳ್ತೀನಿ ಸರ್ ಇವರಿಗೆ ಈಗ ಬೇಡ ನಿಮ್ಮನ್ನು ನೋಡಿ ಮ ನಾನು ಮಾತು ಕೊಟ್ಟಿದ್ದೀನಿ ನನ್ನ ಮಾತು ತಪ್ಪು ತಂದ್ಕೋ ಅಂತ ಬರಂಗಿಲ್ಲ ಮತ್ತೆ ನೀವು ಶಾಸಕರೇ ಅಂತ ಯಾವ ಕಾರಣಕ್ಕೂ ಅವರಂಗಿಲ್ಲ ಹೆಂಗಿರ ಬೆಲ್ಲಿದಾರೆ ಲೀವ್ ನಾನು ಮತ್ತೆ ನಮ್ಮ ಗೊತ್ತಾಗ ಎಲ್ಲಿ ನೋಡ್ಕೊಂಬತ್ತೀನಿ ಮತ್ತೆ ನನಗೆ ಬೇಕಾಗಿದ್ದು ರಿಸಲ್ಟ್ ಮಕ್ಕಳ ರಿಸಲ್ಟ್ ಖಂಡಿತವಾಗ್ಲೂ ಅದು ನನ್ನ ಕೊಟ್ಟೇ ಕೊಡ್ತಾರೆ ಮುಳುಬಾಗ್ಲಲ್ಲಿ ಆ ಶಕ್ತಿ ಇದೆ ನಾನು ಒಂದು ನಾನು ಎಲ್ಲರಲ್ಲಿ ಒಂದು ಕಳಕಳಿಯಾಗಿ ಒಂದು ಮನವಿ ಮಾಡ್ಕೊತೀನಿ ಇವತ್ತು ಮುಳುಬಾಗಲ ತಾಲೂಕಲ್ಲಿ ಕಟ್ಟಕಡೆ ಪ್ರದೇಶ ನಮ್ಮ ನನ್ನ ಸಸ್ಯನಲ್ಲಿ ಅವತ್ತು ಮಾತಾಡ್ತೀನಿ ನಮ್ಮ ಶಾಲೆಗಳನ್ನ ಉಳಿಸಿ ನಮ್ಮ ಶಾಲೆಗಳನ್ನ ಉಳಿಸಿ ಎಂಬತ್ತಾರು ಶಾಲೆಗಳಲ್ಲಿ ಈ ಕಡೆ ಬಂದರೆ ಈ ಕಡೆ ಬಂದರೆ ನಮಗೆ ತಮಿಳುನಾಡು ಈ ಕಡೆ ಬಂದರೆ ನಮಗೆ ಆಂಧ್ರ ಎಂಬತ್ತಾರು ಶಾಲೆಗಳು ನಾವು ಗಡಿ ಪ್ರದೇಶದಲ್ಲಿ ಇದ್ದೀವಿ ಗಡಿ ಪ್ರದೇಶ ಇವತ್ತು ನಮ್ಮ ಸರ್ಕಾರ ಆದೇಶದ ಮೇಲೆ ಆ ಎಂಬತ್ತ ಆರು ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ನಾವು ಬಂದಿದ್ದೀವಿ ಬಹುಶಃ ಇವುಗಳನ್ನು ಹೋರಾಟ ಮಾಡ್ಕೊಬೇಕಂತಂದ್ರೆ ಆ ಭಗವಂತನೇ ಕಾಣಿಸ್ತದೆ ಸೊ ಆ ಥರ ಪರಿಸ್ಥಿತಿಯಲ್ಲಿ ಸರ್ ಈ ಮುಳಬಾಗ ತಾಲೂಕಲ್ಲಿ ನಮ್ಮ ಶಿಕ್ಷಕರಿಗೆ ತುಂಬ ನಮಗೆ ಹಿಂಸೆ ಆಗ್ತದೆ ಸರ್ ಮೊನ್ನೆ ದ್ವೇಷಿ ಅನ್ನೋ ಒಬ್ಬ ಶಿಕ್ಷೆಯನ್ನು ಸರ್ ಈ ಮುಳುಬಾಗಲ ತಾಲೂಕಲ್ಲಿ ಕ್ರೈಮ್ ಅನ್ನೋದು ಜಾಸ್ತಿ ಆಗ್ತಿದೆ ಸರ್ ನಾನು ಎಲ್ಲ ಶಿಕ್ಷಕರಲ್ಲಿ ಒಂದು ಮಾತು ಕೇಳ್ತೀನಿ ಸರ್ ಒಂದು ಮಾತು ಕೇಳ್ತೀನಿ ನಾನು ನಿಮ್ಮಬಾಗಲ ತಾಲೂಕಲ್ಲಿ ಇರ್ತಕ್ಕಂಥ ನಾಗರಿಕರಲ್ಲಿ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಒಂದು ಮಾತು ಕೇಳ್ತೀನಿ ಎರಡು ಕೋಟಿ ಮೂರು ಕೋಟಿ ಮನೆ ಕಟ್ಟಿದ್ದೀನಿ ಇಪ್ಪತ್ತೈದು ಸಾವಿರ ಕ್ಯಾಮ್ರಾ ಹಾಕಿ ತುಮಕೂಲ ಹೋಗ್ಬಿಟ್ರೆ ಒಂದೇ ಒಂದು ಚಾಮರ ರಾಮಲಿಂಗ್ ಮನೆಯಲ್ಲಿ ಇಪ್ಪತ್ತು ಮೂವತ್ತು ಐವತ್ತು ಎಪ್ಪತ್ತು ಕೋಟಿ ಮೂರು ಕೋಟಿ ಕೊಟ್ಟು ಮನೆ ಕಟ್ಟಿದ್ದೀರಿ ಇಪ್ಪತ್ತು ಸಾವಿರ ಕ್ಯಾಮ್ರಾ ಹಾಕೊಂಡಿಲ್ಲ ತಪ್ಪು ಇದು ಎಲ್ಲ ನಾಗರಿಕ ಅವತ್ತು ನಾನು ಡಿಸೈಡ್ ಆದ ಮುಳಬಾಗಲ ಟೌನ್ ನ ಕ್ಲೀನ್ ಮಾಡಬೇಕು ಅಂತ ಬಹುಶಃ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಕೇವಲ ಇನ್ನು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಇಡೀ ಮುಳುಬಾಗಲ ಟೌನ್ ಒಂದು ಸುಂದರವಾಗಿರ್ತಕ್ಕಂಥ ನಗರವನ್ನು ಮಾಡಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಯಾರೇ ಏನೇ ಬೈಕಂಡ್ರು ಮುಳುಬಾಗಲು ಬೈಕ್ ಹೇಳಿ ಈ ಸದ್ಯಕ್ಕೆ ಬೇಕಂತಾರೆ ನನಗೆ ಏನು ಪರವಾಗಿಲ್ಲ ಸಾಕಷ್ಟು ಜನ ಶಾಪ ಆಗ್ತಾರೆ ನನಗೆ ಏನ್ ಬ್ಯಾಂಕಿನಲ್ಲ ನನ್ನೊಬ್ರು ಫೋನ್ ಮಾಡಿದ್ರು ಅಣ್ಣ ನಾನು ಗಾಡಿ ಪಡ್ಕೊಂಡು ಅಂತ ಪೊಲೀಸರು ಫೋನ್ ಕೊಟ್ಟರು ಏನಂತೆ ಅಂತ ಕೇಳಿದೆ ಡಾಕ್ಯುಮೆಂಟ್ಸು ಲಂಗು ಲಗೇನಿಲ್ಲ ಎತ್ಕೊಂಡು ಹೋಗ್ಬಿಡು ಅವನು ಸೇರ್ಕೊಂಡು ಅಂತ ನಾನು ಹೇಳಿದೆ ಅವನು ಸೇರಿಸ್ ಎತ್ಕೊಂಡು ಹೋಗ್ಬಿಡಂತ ಅದಲ್ಲ ಮೋಸ್ಟ್ ನಾಳೆಂದ ಸ್ಟಾರ್ಟ್ ಆಗುತ್ತೆ ಎಲ್ಲ ಗಾಡಿಗಳನ್ನೂ ಚೆಕ್ ಮಾಡಿ ಯಾವ್ದಾದ್ರು ಡಾಕ್ಯುಮೆಂಟ್ ಎತ್ಕೊಂಡ್ ಬಂದ ಎಲ್ಲ ಫೀಲಿಂಗ್ ಕೊಡಿ ಅಂತ ಹೇಳ್ತೀವಿ ನೂರಕ್ಕೆ ಎಂಬತ್ತು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇಲ್ಲಿ ಇಲ್ಲಿಗೆ ನೂರಕ್ಕೆ ಎಂಬತ್ತು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಇದೆ ಇದಿಲ್ಲ ಇದ್ರೆ ಅದಿಲ್ಲ ಅದಿದ್ರೆ ಇದಿಲ್ಲ ಇದನ್ನ ತೊಳಿಬೇಕು ನಾವೆಲ್ಲ ನಾಗರಿಕರು ನಾವೆಲ್ಲ ಸೇರಿ ಮುಳಬಾಗಂಟವನ್ನು ತೊಳಿಬೇಕಾಗುತ್ತೆ ನಾಗರಿಕರೆಲ್ಲ ಸೇರಿ ಮುಳಬಾಗಲ್ಲ ಅಭಿವೃದ್ಧಿಗೋಸ್ಕರ ವರ್ಕ್ ಮಾಡ್ಬೇಕಾಗುತ್ತೆ ತಾವೆಲ್ಲ ಎದ್ದು ನಿಂತು ನಮ್ಮನ್ನ ಲಾಸ್ಟ್ ತಿಂಗಳು ಅಗಲಿರ್ತಕ್ಕಂಥ ದಿವೇಶಿ ಒಂದು ನಿಮಿಷ ಎದ್ದು ಒಂದು ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ಆತ್ಮಶಾಂತಿ ಸಿಗ್ಲಿ ಅಂತ ಒಂದು ಶೋಕಾಚರಣೆ ಒಂದು ಒಂದು ನಿಮಿಷ ಮೌನಾಚರಣೆ ಮುಖಾಂತರ ಆ ತಾಯಿ ಎಲ್ಲೇ ಶಿಕ್ಷಕಿದ್ರು ಕೂಡ ಅವರ ಮಕ್ಕಳನ್ನ ಒಂದು ಧೈರ್ಯ ಕೊಟ್ಟು ಆ ತಂದೆ ತಾಯಿಗೆ ಧೈರ್ಯ ಕೊಟ್ಟು ನಾವೆಲ್ಲ ಅವ್ರ ಜೊತೆ ಇದೀವಿ ಎಡ ಶಿಕ್ಷಕರು ನಾವು ಅವ್ರ ಜೊತೆ ಇದೀವಿ ಅಂತ ಪರವಾಗಿ ಅವರಿಗೆ ಒಂದು ನಿಮಿಷ ಒಂದು ಶ್ರದ್ಧಾಂಜಲಿ ಸ್ವಲ್ಪ ಮುಖಾಂತರ ಒಂದು ಒಂದು ನಿಮಿಷ ಮೌನಾಚರಣೆ ಮಾಡೋಣ ಮತ್ತೊಂದು ನೋವನ್ನ ಹೇಳ್ಕೊಳಕ್ಕೆ ನಾನು ಜಿಲ್ಲಾಧಿಕಾರಿಗಳ ಮನವಿ ಮಾಡ್ಕೊತೀನಿ ಸರ್ ಇವತ್ತು ಇಡೀ ಮುಳಬಾಗಲ್ ತಾಲೂಕಲ್ಲಿ ಗಾಂಜಾ ಅನ್ನೋದು ಜಾಸ್ತಿ ಆಗ್ತಿದೆ ಸರ್ ಎಲ್ಲಿಂದ ಬರ್ತಾ ಇದೆ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ನಾನು ನೆಕ್ಸ್ಟ್ ಮಂತ್ ಗಾಂಜಾ ಮುಕ್ತ ಮುಳಬಾಗಲ್ ತಾಲೂಕು ಒಂದು ಕಾರ್ಯಕ್ರಮವನ್ನ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂತ ಇದೀನಿ ಸರ್ ತಮ್ಮ ಅಧ್ಯಕ್ಷತೆಯಲ್ಲಿ ತುಂಬ ಅದ್ದೂರಿ ಏನು ಎಲ್ಲ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಸೇರಿಸಿ ಸಾವಿರಾರು ಜನ ಮಕ್ಕಳು ಸೇರಿಸಿ ಈ ಗಾಂಜಾ ಮುಕ್ತ ಮುಳುಭಾಗಲು ಮಾಡೋಕೆ ಜಾಗೃತಿ ಕಾರ್ಯಕ್ರಮ ಅನ್ಕೊತಾ ಇದ್ದೀನಿ ಸರ್ ನೆಕ್ಸ್ಟ್ ನವೆಂಬರ್ ಇಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ತಮ್ಮ ಅಧ್ಯಕ್ಷದಲ್ಲಿ ತಮ್ಮ ಒಂದು ಅನುಮತಿ ಬೇಕಾಗುತ್ತೆ ಸರ್ ಯಾಕಂದ್ರೆ ನಿಮ್ಮ ಒಂದು ಕೋಪರೇಷನ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ ಈಗಾಗಲೇ ಏನು ಈ ಒಂದು ಬಹುಶಃ ಇದು ಇನ್ನೊಂದು ಪ್ರೋಗ್ರಾಮ್ ನಾಶ್ ಅನಿಸುತ್ತೆ ಸರ್ ಇದು ಒಳ್ಳೆ ಕ್ರೀಡಾಂಗಣವನ್ನು ಮಾಡ್ತಾ ಇದೀವಿ ಡೇ ಆ್ಯಂಡ್ ನೈಟ್ ಕಾರ್ಯಕ್ರಮ ಒಂದು ಕ್ರೀಡಾಂಗಣ ಇದು ಬಹುಶಃ ಈ ವರ್ಕ್ ಸ್ಟಾರ್ಟ್ ಆಗಿದೆ ಕ್ರೀಡಾಂಗಣ ಸ್ಟಾರ್ಟ್ ಆಗಿದೆ ಸರ್ ಒಂದು ನೆಕ್ಸ್ಟ್ ಉದ್ಘಾಟನೆಗೆ ಅತ್ಯುನ್ನತವಾಗಿ ಕ್ರೀಡಾಂಗಣವನ್ನ ಇದನ್ನ ಮಾಡ್ತಾ ಇದ್ದೀನಿ ಡೇ ಅಂಡ್ ನೈಟ್ ಅಂದ್ರೆ ಏನು ಬೇಕು ಒಳಾಂಗಣ ಕ್ರೀಡಾಂಗಣವನ್ನ ಮಾಡ್ತಾ ಇದ್ದೀನಿ ಸರ್ ಹೊರಗೆ ಸ್ಟಾರ್ಟ್ ಆಗಿದೆ ಇನ್ನು ಆರು ತಿಂಗಳಲ್ಲಿ ಇದನ್ನ ಲೋಕಾರ್ಪಣೆ ನೆಕ್ಸ್ಟ್ ವರ್ಷ ಒಳಗಡೆ ಲೋಕಾರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಸರ್ ಈ ಒಂದು ಕಾರ್ಯಕ್ರಮನ ಇಷ್ಟು ಅತ್ತೂರಿಯಾಗಿ ಮಾಡ್ಕೊಳ್ಲಿಕ್ಕೆ ಎಲ್ಲ ನನ್ನ ಶಿಕ್ಷಕ ಎಲ್ಲ ಅಧ್ಯಕ್ಷರಿಗೂ ಎಲ್ಲ ಸಂಘದ ಅಧ್ಯಕ್ಷರಿಗೂ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಸೊ ನಾನೊಂದು ಪೊಲೀಸ್ ಇಲಾಖೆಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಸರ್ ಏನೇ ಕಾರ್ಯಕ್ರಮ ಆದರೂ ಕೂಡ ನಲವತ್ತೆಂಟು ಗಂಟೆಗಳಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸ್ವಲ್ಪ ಚುರುಕಾಗಿದೆ ಸರ್ ಸೊ ಅದಕ್ಕೆ ನಾನು ಶ್ಲಾಘನೆಯನ್ನು ಪೊಲೀಸ್ ಇಲಾಖೆಗೆ ನಾನು ಮಾಡ್ತೀನಿ ಆ ದಿವೇಶ ಕೂಡ ನಲವತ್ತೆಂಟು ಗಂಟೆಗಳ ಒಳಗಡೆ ಅವರನ್ನ ಹಿಡಿದು ಅರೆಸ್ಟ್ ಮಾಡಿದ್ದಲ್ಲ ಸರ್ ಅದಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಈಗಾಗಲೇ ನಾನು ಪೊಲೀಸ್ ಇಲಾಖೆ ಬೀದಿಗೆ ಇಳಿದಿದ್ದಾರೆ ಸರ್ ಇವತ್ತು ಎಲ್ಲ ಥರ ಇದನ್ನು ಕಟ್ಟುನಟ್ಟು ಸುವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಸರ್ ಇದು ತುಂಬ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಸ್ವಲ್ಪ ಅಡ್ಜಸ್ಟ್ ಮೇಲೆ ಅದನ್ನು ಕ್ರಮೇಣವಾಗಿ ಕ್ರಮೇಣವಾಗಿ ಸರಿ ಹೋಗುತ್ತೆ ತಮಗೆ ಗೊತ್ತಿರಲಿ ನಾವು ಒಂದು ಚೇಂಜ್ ಮಾಡಿದಾಗ ಬಾಡಿಗೆ ಮನೆ ಚೇಂಜ್ ಮಾಡಿದಾಗ ಹೊಂದ್ಕೊಳ್ಲಿಕ್ಕೆ ಸಿಕ್ಸ್ ಮಂತ್ ಬೇಕಾಗುತ್ತೆ ಒಂದ್ಕೊಳ್ಳಲಿಕ್ಕೆ ಸಿಕ್ಸ್ ಮಂತ್ ಬೇಕಾಗುತ್ತೆ ಹೀಗಾಗಿ ಒಂದು ನ ತರ್ತಾ ಇದೀವಿ ಅಂತ ಅಂದಮೇಲೆ ಅದು ನಾವು ಸ್ವಲ್ಪ ದಿವಸ ಅಡ್ಜಸ್ಟ್ ಆಗುತ್ತೆ ಒಂದ್ ಕಂಡ ಮೇಲೆ ನೀವೇ ನಂಗೆ ಥ್ಯಾಂಕ್ಸ್ ಹೇಳ್ತೀರಾ ಖಂಡಿತವ್ರು ತಾಂಗ್ಸ್ ಹೇಳ್ತೀರಾ ಅಂತ ಹೇಳ್ತಾ ಇವೊಂದು ಈ ಕಾರ್ಯಕ್ರಮನ ಎಷ್ಟು ಅದ್ದೂರಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಿ ಒ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕರಿಗೆ ಒಂದ್ಸುತ್ತಾ ಇನ್ನೂ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ ಹೋಗೋಣ ಅಂತ ಹೇಳ್ತಾ ಈಗ ನಾವು ಒಂದು ಕೆಳಗಡೆ ಕೂತ್ಕೊಂತೀವಿ ಏನೋ ತುಂಬ ಒಂದು ಒಂದು ಸಂಸ್ಕೃತ ಕಾರ್ಯಕ್ರಮನ ಆಚರಣೆ ಸ್ಟಾರ್ಟ್ ಆಗ್ತಾ ಇದೆ ನಾನು ಕೂಡ ಡಿ ಸಿ ಇನ್ನೂ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಿಮ್ಮ ಹತ್ರ ಸುಳಿತ್ತು ತಾವೆಲ್ಲರಿಗೂ ಅಡುಗೆ ಮಾಡಿಸಿದೀವಿ ಸರ್ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕರು ಊಟ ಮಾಡಿಕೊಂಡು ಇಲ್ಲಿಂದ ಹೋಗ್ಬೇಕಾಗಿ ಕೇಳ್ಕೊಂತ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಥ್ಯಾಂಕ್ಸ್ ಹೇಳುತ್ತಾ ನಾನು ಮಾತು ಮುಗಿಸಿದ್ರೆ ಒಳ್ಳೇದಾಗ